11ನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ, ಯೋಗದಿಂದ ಮಾನಸಿಕ ಹಾಗೂ ದೈಹಿಕ ಆರೋಗ್ಯ ಪ್ರಾಪ್ತಿ. ಪ್ರತಿಯೊಬ್ಬರೂ ಯೋಗದಿಂದ ಆರೋಗ್ಯಯುತ ಜೀವನ ನಿರ್ವಹಣೆ ಮಾಡಲು ಸಹಕಾರಿಯಾಗುತ್ತದೆ ಎಂದು ಜಿಲ್ಲಾಧಿಕಾರಿ ಸಿಎನ್ ಶ್ರೀಧರ್ ತಿಳಿಸಿದರು. ನಗರದ ಕೆಎಚ್ ಪಾಟೀಲ ಜಿಲ್ಲಾ ಕ್ರೀಡಾಂಗಣದಲ್ಲಿ ಶನಿವಾರ ಒಂದು ಭೂಮಿ ಒಂದು ಆರೋಗ್ಯಕ್ಕಾಗಿ ಯೋಗ ಎಂಬ ಘೋಷವಾಕ್ಯದೊಂದಿಗೆ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಜಿಲ್ಲಾ ಆಯುಷ್ ಇಲಾಖೆ, ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ ಹಾಗೂ ನಗರಸಭೆ ಗದಗ ಬೆಟಗೇರಿ ಇವರುಗಳ ಸಂಯುಕ್ತ ಆಶ್ರಯದಲ್ಲಿ 11ನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ಜಿಲ್ಲಾ ಆಯುಷ್ಯ ಇಲಾಖೆ ಅಧಿಕಾರಿ ಡಾಕ್ಟರ್ ಜಯಪಾಲ ಸಿಂಗ ಪಿ ಸಮೋರೆಕರ ಸ್ವಾಗತಿಸಿದರು. ಡಾಕ್ಟರ್ ಅಶೋಕ್ ಮತ್ತಿಕಟ್ಟಿ ಯೋಗ ಪ್ರಾರ್ಥನೆ ಪ್ರಸ್ತುತಪಡಿಸಿದರು. ಡಾಕ್ಟರ್ ಸತೀಶ ಹೊಂಬಾಳಿ ಅವರು ಯೋಗಾಸನ ಮತ್ತು ಪ್ರಾಣಾಯಾಮ ನಡೆಸಿಕೊಟ್ಟರು. ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯದ ಜಯಂತಿ ಅಕ್ಕ ಅವರು ಧ್ಯಾನ, ಸಂಕಲ್ಪ ಮತ್ತು ಶಾಂತಿ ಮಾತ್ರವನ್ನು ನಡೆಸಿಕೊಟ್ಟರು. ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಭರತ್ ಎಸ್, ಡಿವೈಎಸ್ಪಿ ಮುರ್ತುಜಾ ಖಾದ್ರಿ, ಶಾಲಾ ಶಿಕ್ಷಣ ಇಲಾಖೆಯ ಉಪನಿರ್ದೇಶಕ ಆರ್ಎಸ್ ಬುರುಡಿ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣಾಧಿಕಾರಿ ಎಸ್ಎಸ್ ನೀಲಗುಂದ, ಯುವಜನ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆಯ ಸಹಾಯಕ ನಿರ್ದೇಶಕ ಶರಣು ಗೋಗೇರಿ, ತಾಲೂಕು ಗ್ಯಾರಂಟಿ ಯೋಜನಾ ಸಮಿತಿಯ ಸದಸ್ಯರಾದ ಕೃಷ್ಣಗೌಡ ಎಚ್ ಪಾಟೀಲ, ಪ್ರವಾಸೋದ್ಯಮ ಇಲಾಖೆಯ ಸಹಾಯಕ ನಿರ್ದೇಶಕ ಕೊಟ್ರೇಶ್ವರ ವಿಭೂತಿ, ವಿವಿಧ ಇಲಾಖೆಯ ಅಧಿಕಾರಿಗಳು, ಸಿಬ್ಬಂದಿಗಳು, ಯೋಗಾಸಕ್ತರು, ಶಾಲಾ ವಿದ್ಯಾರ್ಥಿಗಳು, ಸಂಘ ಸಂಸ್ಥೆಯವರು ಹಾಜರಿದ್ದರು.
ಯೋಗ ದಿನಾಚರಣೆಗೆ ಎಲ್ರಿಗೂ ಶುಭ ಮುಂಜಾನೆ. Yoga is a science which keeps you healthy. Healthy body and a healthy mind is very essential. ಆರೋಗ್ಯವಂತ ದೇಹ ಎಷ್ಟು ಮುಖ್ಯವೋ ಅಷ್ಟೇ ಸಮಚಿತ್ತವಾದ ಮನಸ್ಸು ಮುಖ್ಯ. ಯೋಗ ಅಭ್ಯಾಸದಿಂದ ಬಾಡಿ ಒಂದೇ ಅಲ್ಲ ಸಮಚಿತ್ತವಾಗಿರೋದು, including mind will be in a constant concentrational level, so which assist in being healthy. And ನಮಗೆಲ್ಲರಿಗೂ ಹಿಂದೆ ಇದನ್ನು ಹೇಳ್ಕೊಟ್ಟಿದ್ದಾರೆ, health is wealth, early to bed, early to rise, health is wealth ಅಂತ. ಸೊ ಯೋಗದ ಮೂಲ ತತ್ವನೂ ಅಷ್ಟೇ, ನೀವು ಬ್ರಹ್ಮ ಮುಹೂರ್ತದಲ್ಲಿ ನೀವು ಯೋಗ ಅಭ್ಯಾಸ ಮಾಡಿದ್ರೆ ಬಹಳ ಒಳ್ಳೆಯದು. And we are doing it closer to that. So ಈ ದಿನ ಎಲ್ರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ.
ನಿತ್ಯ ಇದ್ದಾರೆ. ಆ ಕಡೆ ಇನ್ನೊಂದು ಮುಖ್ಯ ಸೂಚನೆ, ಒಂದು ಅರ್ಧ ಗಂಟೆ ಮೊಬೈಲ್ ಫೋನ್ ಸ್ವಿಚ್.
ನಮ್ಮ ಡಾಕ್ಟರ್ ಅಶೋಕ್ ಮತ್ತಿಕಟ್ಟಿ ಅವರು ಬಂದು ನೆರವೇರಿಸಬೇಕು ಅಂತ ಕೇಳ್ಕೊತೀನಿ. ಡಾಕ್ಟರ್ ಅಶೋಕ್ ಮತ್ತಿಕಟ್ಟಿ.
ವಚಧ್ವಂ ಸಂವದಧ್ವಂ ಸಂಗ ದೇವಾಃ ಯಥಾ ಪೂರ್ವೇ.
ಮೂರು ಸಲ ಇದೇ ರೀತಿ ಕುತ್ತಿಗೆಯನ್ನು ಮುಂದೆ, ಕುತ್ತಿಗೆಯನ್ನು ಹಿಂದೆ ಬಗ್ಗಿಸಿ. ಮಧ್ಯಕ್ಕೆ ಬನ್ನಿ, ಕುತ್ತಿಗೆಯನ್ನು ಎಡಗಡೆಗೆ ಹೊರಳಿಸಿ, ಮಧ್ಯಕ್ಕೆ ಬನ್ನಿ. ಇನ್ನೂ ಒಂದು ಸಲ
ಹಿಂದೆ ಬಗ್ಗಿರಿ, ಎಡಗಡೆಗೆ ತಿರುಗಿಸಿ, ಮತ್ತೆ ಮುಂದೆ ಬಗ್ಗಿ. ಮೂರು ಸಲ ಕುತ್ತಿಗೆಯನ್ನು ವೃತ್ತಾಕಾರವಾಗಿ ತಿರುಗಿಸಿ, ಅಂದರೆ ಕ್ಲಾಕ್ ವೈಸ್. ಬಹಳ ನಿಧಾನವಾಗಿ ಮಾಡಿ, ಜೋರಾಗಿ ತಿರುಗಿಸಬೇಡಿ, ತಲೆ ತಿರುಗಬಹುದು. ನಿಧಾನ ಮಾಡಿ, ಕಣ್ತೆರೆದೇ ಮಾಡಿ. ನಿಲ್ಲಿಸಿ. ಎರಡು ಕೈಯನ್ನು ಕೆಳಗಿಳಿಸಿ ಮತ್ತು ವ್ಯಾಯಾಮ. ನಿಧಾನವಾಗಿ ಕೆಳಗಿಳಿಸಿ. ಇನ್ನೊಮ್ಮೆ ಮಾಡಿ. ತೋಳು ಮತ್ತು ಭುಜಕ್ಕೆ ವ್ಯಾಯಾಮ. ಕೆಳಗಿಳಿಸಿ. ಈಗ ಎರಡು ಭುಜಗಳು ತೊಡಸುತ್ತಾ ಭುಜದ ನೋವಿದ್ದವರಿಗೆ ಉಪಯುಕ್ತವಾಗುವಂತಹ ಭುಜದ ವ್ಯಾಯಾಮ. ನಿಲ್ಲಿಸಿ. ಮತ್ತೆ ಎರಡು ಕೈಯನ್ನು ನೇರವಾಗಿ ಭುಜದ ನೇರಕ್ಕೆ ಚಾಚಿರಿ. ಅಂಗೈಯನ್ನು ಕೆಳಮುಖವಾಗಿ ಮಾಡಿ. ನಿಧಾನ ಸೊಂಟವನ್ನು ತಿರುಗಿಸಿ ರೈಟ್ ಸೈಡ್ಗೆ. ಮಧ್ಯಕ್ಕೆ ಬನ್ನಿ. ಎಲ್ಲರೂ ತುಂಬಾ ಚೆನ್ನಾಗಿ ಮಾಡ್ತಾ ಇದ್ದೀರಿ. ಅದೇ ರೀತಿ ಮುಂದುವರಿಸಿ. ಎಡಗಡೆಗೆ ನಿಮ್ಮ ಸೊಂಟವನ್ನು ತಿರುಗಿಸಿ ಚಾಚಿರಿ. ಅಂಗೈ ಕೆಳಮುಖವಾಗಿರಲಿ. ನಿಧಾನವಾಗಿ ಅರ್ಧ ಕುರ್ಚಿ ಕೂರುವ ಹಾಗೆ ಕೂತ್ಕೊಳ್ಳಿ. Half chair sit. ನಿಧಾನವಾಗಿ ಮೇಲೆ ಬನ್ನಿ. ಮಂಡಿಗಳ ಮೇಲೆ, ತೊಡೆಗಳ ಮೇಲೆ ಕೊಡುವ ತೀವ್ರವಾದ ಒತ್ತಡ ಗಮನಿಸಿ. ಇನ್ನೊಮ್ಮೆ ಮಾಡಿ. ಮಂಡಿಗೆ ವ್ಯಾಯಾಮ, ತೊಡೆಗಳಿಗೆ ವ್ಯಾಯಾಮ. ಮೇಲೆ ಬನ್ನಿ. ಕೈ ಕೆಳಗಿಳಿಸಿ. ಕೆಲವು ಸೆಕೆಂಡ್ಗಳು.
ಕುತ್ತಿಗೆ ನೋವಿದೆ, ಸಮಸ್ಯೆ ಇದೆ ಅಂಥವ್ರು ಈ ಆಸನವನ್ನು ಮಾಡಬೇಡಿ, ಉಳಿದವರಷ್ಟೇ ಮಾಡಿ. ಎರಡು ಕೈಯನ್ನು ನೇರವಾಗಿ ಮೇಲಕ್ಕೆತ್ತಿ ಉಸಿರೊಳಗೆ ತೆಗೆದುಕೊಂಡು ಸ್ವಲ್ಪ ಹಿಂದೆ ಬಗ್ಗಿ, ನಂತರ ಉಸಿರು ಹೊರಗೆ ಬಿಡ್ತಾ ಮುಂದೆ ಬಗ್ಗಿ. ಮಂಡಿ ಮಡಚದೆ. ನಮ್ಮ ಜೀರ್ಣಾಂಗಗಳಿಗೆ, BP ನಿಯಂತ್ರಣಕ್ಕೆ ಉಪಯುಕ್ತವಾಗ್ತಕ್ಕಂತಹ ಪಾದಹಸ್ತಾಸನ. ಉಸಿರು ಒಳಗೆ ತೆಗೆದುಕೊಂಡು ನಿಧಾನವಾಗಿ ಮೇಲೆ ಬನ್ನಿ. ಎರಡು ಕೈಯನ್ನು ಮೇಲಕ್ಕೆತ್ತಿ ಕೆಳಗಿಳಿಸಿರಿ. ಪಾದಹಸ್ತ ಸೊಂಟದ ಮೇಲೆ ಕೈ ಇಟ್ಕೊಳ್ಳಿ. ನಿಮ್ಮ ಮಂಡಿಗಳನ್ನು ಬಿಗಿಯಾಗಿ ಮೇಲಕ್ಕಿಟ್ಕೊಳ್ಳಿ. ಕಾಲುಗಳನ್ನು ಮಡಚದೆ ಉಸಿರು ಒಳಗೆ ತೆಗೆದುಕೊಂಡು ಸೊಂಟದಿಂದ ಹಿಂದಕ್ಕೆ ಬಗ್ಗಿರಿ. ಕುತ್ತಿಗೆ ಸಹ ಹಿಂದೆ ಹಾಕಿರಿ. ಅರ್ಧ ಚಕ್ರಾಸನ. ಇದನ್ನು ಸೊಂಟ ನೋವಿದ್ದವರಿಗೆ ಉಪಯುಕ್ತವಾಗತಕ್ಕಂತಹ ಅರ್ಧ ಚಕ್ರಾಸನ. ನಿಧಾನವಾಗಿ ಮೇಲೆ ಬನ್ನಿ. ಕೈ ಕೆಳಗಿಳಿಸಿ, ಕೈ ಕೆಳಗಿಳಿಸಿ. ಮುಂದಿನ ಆಸನ ತ್ರಿಕೋನಾಸನ. ಆಸನಗಳಿಂದ ದೇಹದ ಮೇಲಾಗುವ ಪರಿಣಾಮ ಗಮನಿಸುತ್ತಾ ದೇಹದ ಮೇಲೆ ಹೆಚ್ಚು ಹೆಚ್ಚು ಅರಿವು ಬೆಳೆಸಿಕೊಳ್ಳಿ. ನಿಧಾನವಾಗಿ ಮೇಲೆ ಬನ್ನಿ. ಬಲಗಾಲನ್ನು ಹೊರಡಿಸಿ. ಅದೇ ರೀತಿ ಎಡಗಡೆಯನ್ನು ಮಾಡಿ. ಎಡಗಾಲನ್ನು ಹೊರಡಿಸಿ. ಉಸಿರು ಒಳಗೆ ತೆಗೆದುಕೊಂಡು ಎಡಗಡೆಗೆ ಹೋಗಿ, ಸಾಧ್ಯವಾದರೆ ಎಡಗೈಯನ್ನು ಎಡಗಾಲಿನ ಪಾದದ ಮೇಲೆ ಇಡಿ. ಆಗೋದಿಲ್ಲ ಅಂದ್ರೆ ಮೊಣಕಾಲು ಹಿಡಿದು ಅಭ್ಯಾಸ ಮಾಡಿ. ಬಹಳ ಮುಖ್ಯ ಅಂದರೆ ಕಾಲು ಮಡಚಬಾರದು. ಎಡಗಾಲನ್ನು ಹೊರಡಿಸಿ, ಕೈಯನ್ನು ಕೆಳಗಿಳಿಸಿ, ಕಾಲುಗಳನ್ನು ಜೋಡಿಸಿ. ಎಲ್ಲರೂ ಕುಳಿತುಕೊಳ್ಳಿ. ನಿಂತು ಮಾಡುವ ಆಸನಗಳನ್ನು ಮುಗಿಸಿದ್ದೇವೆ. ಎಲ್ಲರೂ ಕುಳಿತುಕೊಳ್ಳಿ. ಕೆಲವು ಸೆಕೆಂಡ್ಗಳು ವಿಶ್ರಾಂತಿ ಪಡೆಯಿರಿ.
ಪ್ರಯತ್ನಿಸಿ. ನೇರವಾಗಿ ಕೂತ್ಕೊಳ್ಳಿ. ಸಹಜವಾಗಿ ಉಸಿರಾಡಿ. ಇದು ಬಹಳ ಮುಖ್ಯವಾದಂತಹ ಆಸನ. ಮಹಿಳೆಯರ ಎಲ್ಲ ಸಮಸ್ಯೆಗಳಿಗೆ, PCOD, PCOS ನಿಯಂತ್ರಣಕ್ಕೆ ಬಹಳ ಅದ್ಭುತವಾದಂತಹ ಆಸನ. ಕಾಲನ್ನು ನೇರವಾಗಿ ಚಾಚಿ. ಮುಂದಿನ ಆಸನ ವಜ್ರಾಸನ. ಯಾರಿಗೆ ತೀವ್ರವಾದಂತಹ ಮಂಡಿ ನೋವಿದೆ ಅವರು ವಜ್ರಾಸನವನ್ನು ಮಾಡಬೇಡಿ, ಉಳಿದವರು ಮಾಡಬಹುದು. ಮುಚ್ಚಿ ಕೆಲವು ಸೆಕೆಂಡ್ಗಳು ಸುಮ್ಮನೆ ಕೂತ್ಕೊಳ್ಳಿ. ವಜ್ರಾಸನ. ಈ ಆಸನವನ್ನ ಊಟ ಮಾಡಿದ ಮೇಲೆ ಮಾಡಿ ಅಂತ ಹೇಳ್ತಾರೆ. ಊಟ ಮಾಡಿದ ಮೇಲೆ ಮಾಡಿದ್ರೆ ಜೀರ್ಣಕ್ರಿಯೆಗೆ ತುಂಬಾ ಸರಳವಾಗಿ ಸುಗಮವಾಗಿ ಆಗುತ್ತೆ ಅನ್ನುವ ಒಂದು ಹೀಗೆ ಸಹ ಹಿಂದೆ ಹಾಕಿ. ಅರ್ಧ ಉಷ್ಟ್ರಾಸನ. ಸಹಜವಾಗಿ ಉಸಿರಾಡ್ತಾ ಕೆಲವು ಸೆಕೆಂಡ್ಗಳು ಹಾಗೆ ನಿಂತಿರಿ. ನಾರ್ಮಲ್ ಬ್ರೀತಿಂಗ್ ಮಾಡ್ತಾ ಇರಬೇಕು. ಕಾಲನ್ನು ನೇರವಾಗಿ ಚಾಚಿರಿ. ಎರಡು ಕಾಲುಗಳನ್ನು ಜೋಡಿಸಿ. ಕಾಲು ಒಟ್ಟಿಗೆ ಎರಡು ಎರಡು ಕೈಯನ್ನು ತೊಡೆಯ ಪಕ್ಕದಲ್ಲಿ ನೆಲದ ಮೇಲೆ ಊರಿ. ಹಿಂಗೈಯನ್ನು ನೆಲಕ್ಕೆ ಹಚ್ಚಿರಿ. ಉತ್ಥಾನ ಪಾದಾಸನ ಅಂತ ಹೇಳಿ ಉಸಿರು ಒಳಗೆ ತೆಗೆದುಕೊಂಡು ನಿಮ್ಮ ಕೈಗಳ ಮೇಲೆ ಭಾರ ಹಾಕಿ ಕೇವಲ ಕಾಲುಗಳನ್ನ 45 ಡಿಗ್ರಿ ಡಿಗ್ರಿಯಷ್ಟು ಮಾತ್ರ ಮೇಲಕ್ಕೆತ್ತಿ, 45 ಡಿಗ್ರಿ. ಹೊಟ್ಟೆ ಮೇಲೆ ಬರುವ ತೀವ್ರವಾದ ಒತ್ತಡ ಗಮನಿಸಿ. ಹೊಟ್ಟೆ ಭಾಗದ ಬೊಜ್ಜನ್ನು ಕರಗಿಸಲಿಕ್ಕೆ, ಜೀರ್ಣಾಂಗಗಳಿಗೆ ಉಪಯೋಗಿಸಿ. ಮತ್ತೆ ಕಾಲು ಜೋಡಿಸಿ, ಎರಡು ಕೈಯನ್ನು ತೊಡೆಯ ಪಕ್ಕದಲ್ಲಿ, ಅಂಗೈ ನೆಲ ಮುಟ್ಟಿರಲಿ. ಅರ್ಧ ಹಾಸನ. ಕೈಗಳ ಮೇಲೆ ಭಾರ ಹಾಕಿ ಉಸಿರು ಒಳಗೆ ತೆಗೆದುಕೊಂಡು ಈಗ ನಿಮ್ಮ ಕಾಲುಗಳನ್ನ 90 ಡಿಗ್ರಿಯಷ್ಟು ಮೇಲಕ್ಕೆತ್ತಿ, 90 ಡಿಗ್ರಿಯಷ್ಟು ಮೇಲಕ್ಕೆತ್ತಿ. ತಲೆ ಎತ್ತಬಾರದು, ಸೊಂಟ ಎತ್ತಬಾರದು. ಕಾಲಿನ ಮೇಲೆ ಭಾರ ಹಾಕಿ, ಕೈಗಳ ಮೇಲೆ ಭಾರ ಹಾಕಿ ಕಾಲುಗಳಿಗೆ ಶಕ್ತಿ ಕೊಡತಕ್ಕಂತಹ ಅರ್ಧ ಹಲಾಸನ, ವೆರಿಕೋಸ್ ಇದ್ದವರಿಗೆ ಉಪಯುಕ್ತವಾಗುವಂತಹ ಆಸನ. ನಿಧಾನವಾಗಿ ಕಾಲುಗಳನ್ನು ಕೆಳಗಿಳಿಸಿ ಸ್ವಲ್ಪ ನಿಮ್ಮ ಹೊಟ್ಟೆ ಸ್ನಾಯುಗಳಿಗೆ ಮಾಲಿಶ್ ಮಾಡ್ಕೊಳ್ಳಿ, ಮಸಾಜ್ ಮಾಡ್ಕೊಳ್ಳಿ. ಹೊಟ್ಟೆ ಸ್ನಾಯುಗಳಿಗೆ ವಿಶ್ರಾಂತಿ ಕೊಡಿ. ಡಿಗ್ರಿ ಮೇಲಕ್ಕೆತ್ತಿ ಎರಡು ಕಾಲನ್ನು ಮಡಚಿ ಕೈಯಿಂದ ನಿಮ್ಮ ಕಾಲುಗಳನ್ನು ಹಿಡಿಯಿರಿ. ತೊಡೆಯನ್ನು ಹೊಟ್ಟೆಗೆ ಚೆನ್ನಾಗಿ ಒತ್ತಿರಿ. ಮತ್ತಷ್ಟು ಉಸಿರೊಳಗೆ ತೆಗೆದುಕೊಂಡು ತಲೆ ಮೇಲಕ್ಕೆತ್ತಿ ಗದ್ದ ಮತ್ತು ಮಂಡಿಯನ್ನು ಮುಟ್ಟಿಸಿ. ಹಾಗೆ ಇರಿ. ಕೇವಲ ಬ್ರೀತ್ ಔಟ್, ನೋ ಬ್ರೀತ್. ದೇಹಕ್ಕಾದಂತಹ ದಣಿವನ್ನು ನಿವಾರಣೆ ಮಾಡಲಿಕ್ಕೆ, ಹೃದಯದ ಬಡಿತ, ಉಸಿರಾಟದ ವೇಗ ಹೆಚ್ಚಿಗೆ ಆಗಿದ್ದರೆ ಅವುಗಳನ್ನ ಕಡಿಮೆ ಮಾಡಲಿಕ್ಕೆ ನಾವು ಶವಾಸನದ ಅಭ್ಯಾಸಕ್ಕೆ ಹೋಗೋಣ. ಶವಾಸನದ ಅಭ್ಯಾಸಕ್ಕೆ ಹೋಗೋಣ. ಅತ್ಯಂತ ಶರೀರವನ್ನು ಹಗುರವಾಗಿ ಯಾವುದೇ ಭಾಗ ಬಿಗಿತ ಹಾಗೂ ಸೆಳೆತಗಳಲ್ಲಿ ಇರಬಾರದು. ಬೆಳಿಗ್ಗೆಯಿಂದ ಹಿಡಿದು ಇಲ್ಲಿಯವರೆಗೂ ನೀವು ಮಾಡಿರ್ತಕ್ಕಂತಹ ಎಲ್ಲ ಕೆಲಸಗಳನ್ನು ಗಮನಿಸಿ. ಬೆಳಗಿನ ಅತ್ಯಂತ ಸುಂದರವಾದಂತಹ ವಾತಾವರಣದಲ್ಲಿ ಮಾಡಿರ್ತಕ್ಕಂತಹ ಯೋಗಾಭ್ಯಾಸದಿಂದ ದೊರೆತ ಶಾರೀರಿಕ ಹಗುರತನವನ್ನು ಗಮನಿಸಿ, ಮನಸ್ಸಿಗೆ ದೊರೆತ ಉಲ್ಲಾಸವನ್ನು ಗಮನಿಸಿ, ಎಲ್ಲಾದರೂ ನೋವು ಸೆಳೆತ ಗಮನಿಸಿ. ಶರೀರ ಮತ್ತು ಮನಸ್ಸು.